ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಗಣಪತಿಯ ಭಜನೆಯನ್ನು ಕೇಳೋಣ. ಹಾಡಿದವರು ಶ್ರೀಮತಿ ತಾರಾ ಹೆಗಡೆ ಎಡಳ್ಳಿ ಮತ್ತು ಶ್ರೀಮತಿ ವೀಣಾ ಹೆಗಡೆ ಹಲಸಿನಕೊಪ್ಪ. ತುಂಬ ಸುಂದರವಾಗಿ ಹಾಡಿದ್ದಾರೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಈ ಹಾಡನ್ನು ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿದೆ. ಹಾಗೆ ಚೆನ್ನಾಗಿ ಹಾಡಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬೆಳಗೋಣ ಆರತಿಯ ಗಜಮುಖಗೆ ವಂದಿಸುವ ಬಾ, ಬೆಳಗೋಣ ಆರತಿಯ. ಕರೆವಾರು ಭಕ್ತಿಯಿಂದ, ಕರೆವಾರು ಭಕ್ತಿಯಿಂದ, ದರುಶನವ ನೀಡೋ ವಂದ್ಯ, ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ, ಬೆಳಗೋಣ ಆರತಿಯ. ಗಿರಿಜೆಯ ಕಾಯದಿಂದ ಅವತರಿಸಿ ಭುವಿಗೆ ಬಂದ, ಗಿರಿಜೆಯ ಕಾಯದಿಂದ ಅವತರಿಸಿ ಭುವಿಗೆ ಬಂದ, ಪಿತನೋಳು ವರವ ಪಡೆದ, ಪಿತನೋಳು ವರವ ಪಡೆದ, ಜಗಕ್ಕೆಲ್ಲ ಆದಿ ಪೂಜ್ಯ, ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ, ಬೆಳಗೋಣ ಆರತಿಯ. ಭಾದ್ರಪದ ಚೌತಿ ದಿನದಿ ಭಕ್ತರ ಗೃಹದಿ ನೆಲೆಸಿ, ಭಾದ್ರಪದ ಚೌತಿ ದಿನದಿ ಭಕ್ತರ ಗೃಹದಿ ನೆಲೆಸಿ, ಮೂಷಿಕವೇರಿ ಬರುವ, ಮೂಷಿಕವೇರಿ ಬರುವ, ಮೋದಕ ಪ್ರಿಯ ಗಣಪ, ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ, ಆರತಿಯ. ಕರೆವಾರು ಭಕ್ತಿಯಿಂದ, ಕರೆವಾರು ಭಕ್ತಿಯಿಂದ ದರುಶನವ ನೀಡವಂದ್ಯ ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ ಬೆಳಗೋಣ ಆರತಿಯ, ಬೆಳಗೋಣ ಆರತಿಯ, ಬೆಳಗೋಣ ಆರತಿಯ. ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ ಬೆಳಗೋಣ ಆರತಿಯ. ಕರೆವಾರು ಭಕ್ತಿಯಿಂದ, ಕರೆವಾರು ಭಕ್ತಿಯಿಂದ ದರುಶನವ ನೀಡವಂದ್ಯ ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ ಬೆಳಗೋಣ ಆರತಿಯ. ಗಿರಿಜೆಯ ಕಾಯದಿಂದ ಅವತರಿಸಿ ಭುವಿಗೆ ಬಂದ, ಗಿರಿಜೆಯ ಕಾಯದಿಂದ ಅವತರಿಸಿ ಭುವಿಗೆ ಬಂದ, ಪಿತನೋಳು ವರವ ಪಡೆದ, ಪಿತನೋಳು ವರವ ಪಡೆದ, ಜಗಕ್ಕೆಲ್ಲ ಆದಿ ಪೂಜ್ಯ ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ ಬೆಳಗೋಣ ಆರತಿಯ. ಭಾದ್ರಪದ ಚೌತಿ ದಿನದಿ ಭಕ್ತರ ಗೃಹದಿ ನೆಲೆಸಿ, ಭಾದ್ರಪದ ಚೌತಿ ದಿನದಿ ಭಕ್ತರ ಗೃಹದಿ ನೆಲೆಸಿ, ಮೂಷಿಕವೇರಿ ಬರುವ, ಮೂಷಿಕವೇರಿ ಬರುವ ಮೋದಕ ಪ್ರಿಯ ಗಣಪ ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ, ಬೆಳಗೋಣ ಆರತಿಯ. ಕರೆವಾರು ಭಕ್ತಿಯಿಂದ, ಕರೆವಾರು ಭಕ್ತಿಯಿಂದ, ದರುಶನವ ನೀಡವಂದ್ಯ, ಬೆಳಗೋಣ ಆರತಿಯ. ಗಜಮುಖಗೆ ವಂದಿಸುವ ಬಾ, ಬೆಳಗೋಣ ಆರತಿಯ, ಬೆಳಗೋಣ ಆರತಿಯ, ಬೆಳಗೋಣ ಆರತಿಯ.